ಪಕ್ಕ ಇಂಗ್ಲಿಷ್ ಕಲ್ತೀನಿ ನೋಡ. ಇದು ಹಣೀಸು, ಇದು ಕಣ್ಣಾಸು, ಇದು ಬಾಯಿಸು, ಇದು ಎದೀಸು, ಇದು ಹೊಟ್ಟೀಸು.
ಅದು ಬುರ್ಬುಸ್ ಅಪಾಯಕಾರಿ ಜಾಗ. ಲವ್ ಮಾಡ್ಬೇಕಂತ ಅವ ಅಂತಾನ, ಈಕಿನ ಮಾಡಿಕೋಬೇಕಂತ ನಾ ಅಂತೀನಿ. ಇವತ್ತು ಹೆಂಗೆ ಆಕಿ ನಂಗೆ ಸಿಗಂಗಿಲ್ಲ ನೋಡ್ತೀನಿ ಅವನು ಮಗ. ಇವತ್ತು ಆಗಿದ್ದಲ್ಲಿ ಯಾ ಬೆಂಕಿ ಆರಿ ಹೋಗೈತಿ ಒಟ್ಟು. ಬ್ಯಾಸ್ಗ್ಯಾಗ ಸಿಕ್ಕೆಲ್ಲ ಸುಟ್ಟು ಹೋಗೈತಿ. ಮತ್ತು ಬೆಂಕಿ ನೀ ಬೆಂಕಿ ಅಂತ. ನಾನು ತೊಗೊಂಡೋಗಿ ಒಲಿ ಹಚ್ಚ ಬಾಲಿ ಮನ್ಯಾಗ ಕಟ್ಟಿಗೆ ಬೆಂಕಿ ಅಂತ. ಬೆಂಕಿ ಹೆಂಗೆ ಬೆಂಕಿ ಇರ್ತತಿ? ಎಲ್ಲ ಕಣ್ಣು ನೀರು ಇಳ್ಯಾಕತ್ತವ. ಬಂತು ನನ್ನ ಫಿಗರ್ ಬಂತು ಸುಮ್ಮರ್ರಿ.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅನ್ನ ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನೀ ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ನನ್ನಾಣೆ ನಿನ್ನಾಣೆ ಇಟ್ಟು ನೀ ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ಮುಚ್ಚಿಟ್ಟ ಮಾತು ಹೇಳು ನೀ.
ಕುರುಡು ಪ್ರೀತಿಯು ಕಣ್ಣಿಗೆ ಬಿತ್ತು ಸಾಗುವೆಯಲ್ಲಿಗೆ ಎಚ್ಚರಿಕೆ, ಇರುಳು ಕಂಡ ಬಾವಿಗೆ ಏಕೆ ಹಗಲು ಬೀಳುವ ಕಾತರಿಕೆ.
ನೋಡ್ರಿ, ಇದ್ರ ಬಕ್ಬಾರ್ ಬಡಿಲಿ 3 ದಿವಸ ಆತು ಹುಡ್ಕಾಡಕತ್ತೀನಿ, ಎಲ್ಲಿ ಸುಡ್ಗಾಡ್ ತಿನ್ನಕ್ ಹೋಗೈತೆ ಅನ್ನೋದು ಗೊತ್ತಾಗವಲ್ತು. ಅಲ್ಲೇನಾದ್ರೂ ನಮ್ಮ ಹುಡುಗ ಬಂದಾನೇನ್ರಿ? ನಮ್ಮ ಹುಡುಗ ಇಲ್ಲೆಲ್ಲೂ ಇದ್ದಂಗಿಲ್ಲ. ಇಲ್ಲಾರು ನಿಂತಾರಲ್ಲ ಸಾಹೇಬ್ರ.
ಸುಮ್ಮರು ಅಮರ ಚಾ ಕುಡಿಸ್ತೀನಿ.
ಸರ ನಮಸ್ಕಾರ ರೀ.
ಎಸ್ ನಮಸ್ಕಾರ.
ಹಾ ಚಂದ ಮಾಡ್ತೀರಿ ಬಿಡು ನೀವು. ನಮಸ್ಕಾರ.
ನಾವು ಹಂಗ ಮಾಡೋದು ನಮಸ್ಕಾರ.
ಯಾರ್ರೀ ನೀವು?
ಮನುಷ್ಯರು.
ಮನುಷ್ಯರ ಅನ್ನೋದು ಗೊತ್ತು, ನಿಮ್ಮ ಹೆಸರೇನು ಅಂತ ಕೇಳಿದೆ.
ಪಿಂಗ್ ಪಾಂಗ್ ಸಿಂಗ್.
ಹಾ, ಇದೇನ್ರಿ ಇದು ಪಿಂಗ್ ಪಂಗ್ ಸಿಂಗ್? ಹೋಲಿ ಬಿಡ್ರಿ. ನಿಮ್ಮ ಅವನ ಹೆಸರು?
ಪಾಂಗ್ ಪಿಂಗ್ ಸಿಂಗ್.
ನಿಮ್ಮ ಅಪ್ಪರ ಹೆಸರು?
Singh Singh ping ping pong pong. ಬೇಡ.
ಹೋಗ್ಲಿ ಬಿಡ್ರಿ. ನಿಮ್ಮ ಊರಾದ್ರೂ ಯಾವ್ದು?
ಚೈನಾ ಹತ್ರ ಪೈನಾ.
ಇದ್ಯಾವ್ದು ಇದು ಚೈನಾ ಹತ್ರ ಪೈನಾ ಕೇಳಿಲ್ಲಲ್ಲ ನಾನು.
ಕರೋನಾ ಬಂತಲ್ಲ ಅಲ್ಲಿಂದ ಬಂದಿದ್ದದು.
ಓಹೋ, ಅಂದ್ರೆ ನಿಮ್ಮನ್ನ ಕೋವಿಡ್ ಒಳಗಿಡ್ಬೇಕು ಇನ್ಮೇಲೆ ನಾವು.
ಇಲ್ಲ, ನೀವು ಹೇಳಿದ ನೆನಪಾತ್ ನನಗೆ.
ಏನು?
ದಯವಿಟ್ಟು ಕೋವಿಡ್ ಅನ್ನಕ್ಕೆ ಹೋಗ್ಬೇಡ್ರಿ. ಏನು JCBಲಿ ಒಯ್ದು ಮುಸ್ತಾರೋ ಕಟ್ಟಿಗೆಲೆ ಚಿಮ್ಮಿಕೊಂತ ಹೊಕ್ಕಾರೋ, ಯಾಕೆ ಬೇಕದು ಬ್ಯಾಡ ನಮಗೆ.
ಹೋಗ್ಲಿ ಬಿಡ್ರಿ.
ಹಾಂ,
ಅಂದಂಗ ನೀವು ನಮ್ಮೂರ್ ಯಾಕೆ ಬಂದಿರಿ?
ಶೇಂಗಾ ಮಾರಕ್ಕೆ ಬಂದೀನಿ.
ಶೇಂಗಾ ಮರಕ್ ಬಂದಿರಿ?
ಹ್ಞೂ.
ಹೆಂಗ್ರಿ ಕಿಲೋ ಶೇಂಗಾ?
ಯಾವ ನಾವು ಸಿನಿಮಾ ಡೈರೆಕ್ಟರ್.
ನೀವು ಸಿನಿಮಾ ಡೈರೆಕ್ಟರ್?
ಎಸ್.
ಮತ್ತ ನಮ್ಮೂರಾಗ ಯಾವ ಸಿನಿಮಾ ತೆಗಿಯಕ್ ಬಂದಿರಿ?
ನಾವು ಕನ್ನಡ ಸಿನಿಮಾ
ಕನ್ನಡ. ಮತ್ ಆ ಸಿನಿಮಾದ ಹೆಸರೇನು?
ಹೊಳಿದಂಡಿ ಹುಲಿ.
ಇದೆಂತದ್ರಿ ಇದು ಹೊಳಿ ದಂಡಿ ಹುಲಿ?
ಏ ಡೈರೆಕ್ಟರ್ ಭಾರಿ ಅದಾರ ಅದಕ್ಕೆ, ರಮೇಶ್ ಎಚ್ ಬಡಿಗ್ಯಾರ ಅವರು.
ಹಾ, ರಮೇಶ್ ಎಚ್ ಬಡಿಗ್ಯಾರ. ಏ ಭಾರಿ ಮಾಡ್ತಾರ್ರಿ ಅವ್ರು, ಎಂತೆಂತ ಪಿಕ್ಚರ್ ತೆಗಿತಾರ್ರಿ ನೋಡೇನ್ರಿ ನಾನು.
ಇದು ಇದು ಅಂಗನವಾಡಿ ಕಲ್ತತಿ ಇದು. ಅವರು ಸಿನಿಮಾ ಮಾಡಂಗಿಲ್ರಿ, ಡೈರೆಕ್ಷನ್ ಮಾಡ್ತಾರ, ನಾಟಕ ಬರೀತಾರ.
ಮತ್ ಹಾ, ಅದು ಭಾರಿ ಮಾಡ್ತಾರ್ರಿ, ನೋಡೇನ್ರಿ ನಾನು.
ಭಾರಿ ಸಿನಿಮಾ, ಹೊಸ ಹೆಸರು ಹೊಳಿದಂಡಿ ಹುಲಿ.
ಅಲ್ರಿ ನೋಡೇನ್ರಿ ನೋಡೇನ್ರಿ.
ರಾಜ ಹುಲಿ ನೋಡಿದಿರ? ಹೆಬ್ಬುಲಿ ನೋಡಿದಿರ? ಅವ್ರ ಕಾಕ ಇದು ಹೊಳಿದಂಡಿ ಹುಲಿ.
ಓಹೋ, ಚಂದ ಇದ್ದಂಗ ಐತ್ ಬಿಡ್ರಿ. ಹಂಗ ಐತ್ರಿ.
ಚಂದ ಇದ್ದಂಗೆ ಐತಿಲ್ಲ, ಐತೆ. ಎಷ್ಟು ನಿಮಿಷದ ಕೇಳ್ರಿ?
ಎಷ್ಟ್ ನಿಮಿಷದ್ದು?
3 ನಿಮಿಷದ ಸಿನಿಮಾ.
ಆ ಇದೇನ್ರಿ ಇದು 3 ನಿಮಿಷದಾಗ ಇಡೀ ದೊಡ್ಡ ಸಿನಿಮಾ ತೋರಿಸ್ತಾರ?
ಅಯ್ಯ, ಈಗ 3 ತಾಸು ಕುಂತ ನೋಡೋ ಮಂದಿ ಕಡಿಮೆ ಆಗೈತಿ. ಈಗ 2 ತಾಸನೇ ಬಿಟ್ಟು ಮನೆ ಕಳಿಸ್ಬೇಕು ಅವ್ರು ನಾವು.
ಅದೇ ಅಂತದ್ರಿಪ್ಪ ಅಂತ ಸಿನಿಮಾ.
ವಾ, ಏ ಭಾರಿ ಸಿನಿಮಾ. ಹೀರೋಣಿ ಚರಿಗೆ ತಗೊಂಡ್ ಬರ್ತಿರ್ತಾಳೆ,
ಹಾ,
ಹುಲಿ ಬಂದು ಹಡರ್ಗ ಮೇವು ಅಂದ ಬಿಡುತ್ತೆ, ಸಿನಿಮಾ ಕುಲೋಜ್.
ಹಡ್ರಕ ಹುಲಿ ಬಂದು ಹಡ್ರಕ ಮೇವು ಅಂತತೆ.
ಹೌದು, ನಾವು ಹುಲಿ ಕೈಯಾಗ ಮೇವು ಅನಿಸ್ತೀವಿ, ಬೆಕ್ಕಿನ ಕೈಯಾಗ ಬಹು ಅನಿಸ್ತೀವಿ.
ಚಲೋ ಬಿಡ್ರಿ.
ನೀವು ಬಾಹುಬಲಿ ನೋಡಿದಿರ?
ನೋಡಿನಿ,
2ನೇ ಭಾಗ ನೋಡಿದಿರ? ನಮ್ಮದು 3ನೇ ಭಾಗ, ಬಾವು ಬಂದ ಇಲಿ.
ನೋಡಿರ್ಬೋದು, ನೆನಪಿಲ್ಲ. ಹಾ, ಬಾವು ಬಂದ ಇಲ್ಲಿ.
ಹೌದು, ಅಂದ್ರೆ ಬೆಕ್ಕು ಆಯ್ತು, ಇದು ಇಲಿ ಬಸರಾಗಿರುತ್ತೆ, ಸಿಜರಿನ್ ಮಾಡಿಸ್ಕೊಳಕ್ ಹೋಗಿರುತ್ತೆ, ಅದು ಚಿವ್ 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 ಅಂದ್ಬಿಡುತ್ತೆ, ಕಲಾಸ್ ಬಾವು ಬಂದ ಇಲಿ.
ಹಾ, ಏನ್ ಟೈಟ್ಲ್ ಕಂಡಿಡ್ಯಾಕತ್ತೀರಿ ಸರ ನೀವು?
ಚಾಯ್ಸ್ ಕುಡ್ದು ಕುಡ್ದು 5 ನಿಮಿಷದ ಮ್ಯಾಗ ಹೆಚ್ಚಿಗೆ ಕೆಲಸ ಆಗೋಲ್ದು.
ಹೋಗ್ಲಿ ಬಿಡ್ರಿ. ಮತ್ ನಿಮ್ ಸಿನಿಮಾದಾಗ ಹೀರೋ ಹೀರೋಯಿನ್ ಯಾರದಾರ?
ಹೀರೋಯಿನಿ ಇದ್ಲು, ಇಳಕಲ್ ಶಬಾನ ಅವ್ರು ಬುಕ್ ಮಾಡಿದ್ವಿ.
ಹಾ, ಅಂತ ದೊಡ್ಡ ನಟಿ ಬುಕ್ ಮಾಡಿದ್ರಿ?
ನನ್ನ ಹಣೆ ಬರ ಕೈ ಕೊಟ್ಲ, ಅದಕ್ಕೆ ನಿಮ್ಮನ್ನ ಗಪ್ ಕುಂದ್ರಿ. ಓ ಯಪ್ಪ ತಡ್ರಿ, ನಗಲ್ ನೋಡಿ ನೀವು ನಿಮ್ಮದ ಲಾಸು, ನನಗೇನು ಲಾಸ್ ಇಲ್ಲ, ಸುಮ್ ಬಡ ಬಡ ಮಾತಾಡಿ ಹೋಗ್ಬಿಡ್ತು ನೋಡಿ ನಾ ಒಳಗೆ. ತಡ್ರಿ ಒಂದಿಟ್ಟು.
ಹಂಗಾದ್ರೆ ನಿಮ್ ಸಿನಿಮಾದಾಗ ಹೀರೋಯಿನ್ ಇಲ್ಲ?
ಇಲ್ಲ, ಹುಡುಕಾಡ್ತಾ ಇದೀವಿ, ಸಿಗ್ತಾ ಇಲ್ಲ.
ಸರ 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 ಸರ, ನಾನು ಭಾಳ ದಿವಸದಿಂದ ನನಗೊಂದು ಆಸೆ ಇತ್ರಿ ಸಿನಿಮಾದಾಗ ಪಾರ್ಟ್ ಮಾಡ್ಬೇಕಂತ.
ನೀವು ಏನಂತ,
ನಾನು ನಿಮ್ ಪಿಕ್ಚರ್ ಹೀರೋಯಿನ್ ಆಗಿ ಬರ್ಲಿ?
ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ?
ಹ್ಮ್.
ನಿಮ್ಮ ಲವ್ವರ್ ನಿಮ್ಮನ್ನು ತಿರುಗಾಡಿ ಒದೆಂಗಿಲ್ವಾ?
ಇಲ್ಲಪ್ಪ, ನಾನು ಅವ್ರನ್ನ ತಿನ್ವಾಡಿ ಹಿಂಗ್ ಓದುತ್ತಿರ್ತೀನಿ.
ನಿಮ್ಮವ್ರ ಲವ್ವರ್ಗಳಿಗೆ ಹೋದ್ರೆ ಮುಂದಲ ಜನ್ಮದ ಜಾಲಿಗಡೆಯಾಗಿ ಹುಟ್ಟುತ್ತೀರಿ ನೀವು.
ಏನೋ ಅಂದ್ರೆ
ಏನಿಲ್ಲ, ಅಪ್ಪಿತಪ್ಪಿ ನಿಮ್ಮ ಮದುವೆ ಆದ್ರಿ ಹಾಗೆ
ನಾನು ಮದ್ವೆ ಆದ್ರ ತಾಳಿ ಒಯ್ದು ಗುಟ್ಟಕ್ಕೆ ಹಾಕ್ಬಿಟ್ಟು ಬರ್ತೀನಿ.
ಎಂಥ ಗರುತ್ಯಪ್ಪ ಯಪ್ಪ.
ಈಗ ಹಿಂಗಂತ ಹ್ಞೂ ಗಂಡೊಳಗೆ ಅರಿತೀಕಿ
ನಮ್ಮ ಅಣ್ಣನೇ ಹೇಳ್ಕೊಟ್ಟ ನನಗೆ ಹಂಗಿರು ಅಂತ.
ತಾಳಿ ಒಯ್ದು ಗಟ್ಟು ಗೂಟಕ್ಕೆ ಹಾಕ್ತಾಳಂತೆ. ನಾನು ಮದುವೆ ಹಾಕೊಳ್ಳೋ, ಗೂಟನ ಮದುವೆ ಹಾಕೊಳ್ಳೋ.
ಹಾ,
ಇಲ್ಲ, ನಮ್ಮದು ಸಿನಿಮಾ ಹೆಸರು ಕ್ಯಾನ್ಸಲ್, ಹೊಳಿದಂಡಿ ಹುಲಿ ಕ್ಯಾನ್ಸಲ್, ಗೂಟದಲ್ಲಿ ಗರತಿ.
ಯಾಕ ಮತ್ತ? ಹೇ ಮಸ್ತ್ ಐತ್ರಿ.
ಬನಶಂಕರಿಗೆ ಇದನ್ನ ಒಯ್ದು ರೊಕ್ಕ ಹಾಕತ್ತಂದು ಗೊತ್ತಾಗಿ ನನಗೆ.
ಹೌದೌದು.
12 ಲಕ್ಷ ಲಾಸ್ ಆಗಿ ಬಂದೀನಿ ಸರ, ಇಟ್ಟು ಬಿಡ್ರಿ ಅದನ್ನ.
ಹ್ಮ್
ಗೂಟದಲ್ಲಿ ಗರತಿ. ಓಕೆ ಓಕೆ, ಹಾಗಾದ್ರೆ ನಿಮ್ಮದು ಕಂಠ ಪರೀಕ್ಷೆ ಆಗಲಿ.
ಹಾ,
ಸುಮಧುರವಾಗಿ ಹಾಡಬೇಕು.
ಹಾಡಾಡ್ಬೇಕ್ರಿ.
ಹಾ, ಯಾವ್ದು ಹಾಡ್ತೀರಿ? ನಮಗೆ ಒಂದು ಜಾನಪದ ಹಾಡ್ರಿ.
ಜಾನಪದ ಹಾಡ್ಲಿ?
ಹಾ,
ಕೇಳ್ರಿ, ಹಾಡ್ತೀನಿ. ಜಾನಪದ ಬೇಕಂತ.
ಯಾ ನಡು ಒಬ್ಬರ ಹೇಳ್ರಿ, ಏಸ್ ಹಾಡ್ಬೇಕಕ್ಕಿ.
ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಲು ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ,
ಹಚ್ಚಕ್ಕೆ.
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ವಾಹ್, ವಾಟೆ ಕಂಠ! ಸೌದತ್ತಿ ಎಲ್ಲವನು ಗುಡೆಗಿನ ಗಂಟಿಯಾಗಿದೆ. ಓಕೆ, ನಿಮ್ಮ ಕಂಠ ಚೆನ್ನಾಗಿದೆ.
ಹಾ,
ಈಗ ನಿಮ್ಮ ಸೊಂಟ ಪರೀಕ್ಷೆಯಾಗಲಿ.
ಏನಂದೇವ ನಿನ್ನ ಹಿಡ್ದವಳ?
ನನ್ನ ಹಿರಿದವಳನ್ನ ಯಾಕೆ ತಂದು ಇಲ್ಲಿ?
ಮತ್ತೇನು ಸೊಂಟ ಪಂಟ ಅನ್ಕೋತ?
ನನ್ನ ಹಿರಿದಾಗ ಸತ್ತು 3 ವರ್ಷ ಆತಿ ಈಗ.
ಹಾ,
ನೀ ಕುಣ್ಯಾಗ ಹೋಗ್ಬೇಕು, ಆಕೆನ ಹುಡುಕಾಡ್ಬೇಕಂದ್ರೆ. ಸೊಂಟ ಅಂದ್ರೆ ನವಿಲಿನ ಹಾಗೆ ನಡಿಬೇಕು.
ನವಿಲ್ ನಂಗ್ ನಡಿಬೇಕ್ರೆ.
ಹಾ,
ನನ್ನ ನೋಡ ನವಿಲ್ ಹೆಸರಿಟ್ಟಾರ್ರಿ, ಹಂಗ ನಡೀದಂತ. ಈಗ ನೋಡ್ರಿ ಹೆಂಗ್ ನಡ್ ತೋರಿಸ್ತೀನಂತ.
ಏನಿದು?
ಇದು ನವಿಲಿನಂತ ನಡಿಗೆ.
ನವಿಲ್ ನೋಡಿದ್ರೆ ಉರ್ಲ್ ಹಾಕೊಂಡು ಸಾಯ್ತಿತ್ತದು.
ಹೌದೌದು, ನನ್ನಂತ ಚೆನ್ನಾಗ್ ನಡಿಯಕ್ ಬರುದಿಲ್ಲ ಅಂತ ಉರ್ಲಾಕೊಂಡು ಸಾಯ್ತಿತ್ತು.
ಯವ್ವ, ನೀವು ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರದಲ್ಲಿ ವಿಲನ್ ಪಾತ್ರ ಮಾಡಿದ್ದೀರ.
ಇಲ್ಲ, ಮಾಡಿಲ್ಲ.
ಇದಕ್ಕೆ ನಡಿಗೆ ಅಂತಾರ.
ಮತ್ತ
ಎಲ್ಲ ಕಲಿಸ್ಕೊಡ್ಬೇಕು ನಾನು.
ಅದು ಗಬ್ಬಿದ ಕುರಿ ನಡೆದಂಗೆ ಆತಿದ್ವು.
ಮತ್ ಹೆಂಗ್ ನಡಿಬೇಕ?
ಹಿಂದೆ ಸರಿ ನಾನು ನೋಡ್ಬೇಡ್ರಿ, ನಾನು ತೋರಿಸ್ಕೊಡ್ತೀನಿ. ನೀ ಮನೆಗೆ ಹೋಗು ಅಮರ, ನಾನೇನು ಕಾಡಕಂತೆ ಅತ್ತ. ಇದು ನಡಿಗೆ,
ಇದಕ್ ನಡಿಗೆ ಅಂತಾರೆ.
ಇದನ್ನ ಯಾಕೆ ಮುಚ್ಕೊಂಡೆ ಅಂತ ಕೇಳ್ರಿ.
ಹೌದು, ಯಾಕೆ ಮುಚ್ಕೊಂಡ್ರಿ?
ಕಿಟಕಿ ಕುಲ್ಲಾದ್ರೆ ಅಣಿಕೆ ಹಾಕಿ ಬಿಡ್ತಾರ ಅದಕ್ಕೆ. ಓಕೆ,
ಅಂದ್ರ ನಾವು ಹೆಂಗ ನಡಿಬೇಕೇನ?
ನಿಮ್ಮ ಕಂಠ ನಿಮ್ಮ ಸೊಂಟ ಎರಡೂ ಚೆನ್ನಾಗಿದೆ.
ಮತ್ತ
ಇವತ್ತು ರಾತ್ರಿ ಲಾಡ್ಜಿಗೆ ಬರ್ರಿ, ಅಡ್ವಾನ್ಸ್ ಕೊಡ್ತೀನಿ.
ತಗದ ಮೊಣಕಾಯಿ ಬಾಯಾಗ ತುರ್ಕಿದ್ನಿ ಅಂದ್ರ
ಎದಕ್ಕೆ?
ಏನ್ ಲಾಡ್ಜಿಗೆ ಬರ್ರಿ ಏನೋ ಕೊಡ್ತೀನಿ ಅಂತಂದಿ?
ನಮಗೇನು ಇಲ್ಲೇನು ಮನೆಗೆ ಕೊಟ್ಟು ರೂಮಿಗೆ ಇಡ್ತಾರ ನಮ್ಮನ್ನು. ಊರು ಬಿಟ್ಟು ಬಂದೀವಿ ಪರದೇಶ ನನ್ನ ಮಕ್ಕಳು ನಾವು, ಎಲ್ಲೇ ತುರುಗಿನ ತೊಗೊಂಡು ತುರುಕಿರ್ತಾರೆ ನಮ್ಮನ್ನ. ನಾವು ಚಿಕ್ಕಲ್ಗುಂಡ ಬೋ ಬೆನ್ನು ಹತ್ಯಾನ ಅಲ್ಲಿ ಅಂದ್ರೆ ಕರ್ಕೊಂಬಂದು ನೋಡಿ ಏನು ಒಂದರ ಮ್ಯಾಗ ಮಾಡೋದಪ್ಪ. ಅದಕ್ಕೆ ನಮ್ಮ ಲಾಡ್ಜಿಗೆ ಬಂದ್ರೆ ಅಡ್ವಾನ್ಸ್ ಯಾವ ದಿನಗೂಲಿ ಕೊಡ್ತೀನಿ, ದಿನಗೂಲಿ.
ದಿನಗೂಲಿ ಕೊಡ್ತೀರಾ? ಎಟ್ಟು ಕೊಡ್ತೀರಿ? ಎಟ್ಟು ಮಂದಿ ಕೊಟ್ಟೆ ಅಯ್ಯಪ್ಪ ನೀವು ದಿವ್ಸಕ್ಕೆ 300-300 ರೂಪಾಯಿ?
ನಿನ್ನ ಬುಕ್ ಮಾಡಿದವ
ಅಲ್ಲಪ್ಪ, ನಾವು ಅಲ್ಲ, ನಂಬಿಕಿಲ್ಲ ನಿನ್ ಮ್ಯಾಲ.
5,500 ಐತಿ ದಿನ ಪಗ ನೋಡಿ. ಈಕಿ ರೇಟ್ ಎಲ್ಲರಿಗೂ ಗೊತ್ತಾಗೈತಿ, ನಂದ ಗೊತ್ತೈತಿ. ಓಕೆ ಓಕೆ, ನಾ ಇನ್ನು ಬರಲ್ಲ.
ಬರ್ಲ? ಓಯ್, ಇದು ಹಿಂದ್ಗಡೆಯಿಂದ ನೋಡಕತ್ರ ಯಾಕೋ ಗಾಡಿ ನಂದ ಅಂತ ಅನ್ಸಾಕತ್ತೈತಿ. ಎಲ್ಲಿ ಒಂದಿಟ್ಟು ಹೊಳ್ರಿ ಕಡೆ
ಯಾಕ
ಮಾರಿ ನೋಡಕ.
ಮತ್ತೆಷ್ಟೋತನ ತಾವೇನು
ಇಟ್ಟೋತನ ನೋಡಿದ್ದು ಡುಬ್ಬ, ಮಾರಿ ತೋರಿಸ್ರಿ.
ನಾವು ಡುಬ್ಬಕ್ಕ ಮಾರಿ ಅಂತೀವಿ, ಮಾರಿಗೆ ಡುಬ್ ಅಂತೀವಿ.
ಹಾ ಹಾ, ಹಂಗಾರೆ ನಿಮ್ ಡುಬ್ಬ ತೋರಿಸ್ರಿ.
ಬೇಡ, ಲವ್ ಆಗಿಬಿಡುತ್ತ
ಯಾಕ ತೋರ್ಸ?
ಅದು. ಇದು ಒಳ್ಳೆ ಸೆಕ್ಸ್ ಫಿಗರ್ ಇದು ನಮ್ದು. ಎದಕ್ಕೆ ಸುಮ್ಮನೆ ಕೇಕೆ ಹೊಡ್ಯದ ಎದಕ್ಕೆ? ಅದು ನನ್ನ ಭಾಳ ಜನ ನೋಡಿ ಸುದೀಪ್ ಸುದೀಪ್ ಅಂತ ಗಂಟು ಬಿಟ್ಬಿಡ್ತಾರೆ. ಅದಕ್ಕೆ
ಯವ್ವ ಘಾತ.
ನೀವು ನನ್ನ ವೋಟಿಂಗ್ ಭಾಳ ಐತೆ, ನಾನು ನಿಂದ್ರ ನೋಡಿ MP ಎಲೆಕ್ಷನ್ಗೆ ಈ ಸಲ ಅವನು ಇದನ್ನ ನನ್ನ ನಿನ್ನ ಹಿಂಗೆ ಅನ್ನ ನಡೀತೈತಿ ನನಗೆ.
ಪರವಾಗಿಲ್ಲ, ಮಾರಿ ತೋರ್ಸು. ಇಷ್ಟಾದ್ರೆ ಗಲ್ಲಕ್ಕೆ ಪಪ್ಪಿ ಕೊಡ್ತೀನಿ.
ನೋಡ್ತೀರಾ?
ಹಾ, ನೋಡೇ ಬಿಡ್ತೀನಿ.
ಎಲ್ಲಿ ಕೊಡ್ತಿ?
ಗಲ್ಲಕ್ಕೆ ಪಪ್ಪಿ ಕೊಡ್ತೀನಿ, ಗಲ್ಲಕ್ಕೆ ಬೆಲ್ಲ ಕೊಡ್ತೀನಿ.
ವಾಲ್ಯ ವಾಲ್ಯವ ಹಲ್ಲು ನಡ್ತಾವು.
ಯಾಕ? ಏ ನಿನ್ನವನ್ ಮಾರಿ ತೋರ್ಸು.
ಪಪ್ಪಿ ಕೊಡ್ತಂತ ಹೆಂಗಂದಿ?
ಮತ್ತೇನ್ ಕೊಡ್ಲಿ ಹೇಳು?
ಒಂದು ಕೆಲಸ ಮಾಡು, ಫೋನ್ ಪೇ ಮಾಡಿಬಿಡು ಅದನ್ನು. ಬೇಕಾದ್ರೆ QR code ಐತಿ, ಎಲ್ಲಿ ಇಟ್ಟಿನಿ ಅದನ್ನು?
ಏ ಏನದು ಹಂಗಂದ್ರ?
QR code. ನಿನ್ನ ಪಪ್ಪಿನ ಒಲ್ಲೆವ ನಂಜಕತಿ ಬನ್ನಿ. ಏ don't touch me, okay?
ಏ ಮಾರಿ ತೋರ್ಸಿಲ್ಲ ಈಗ ನೋಡ್ತೀನಿ.
ನೋಡ್ತೀರಾ? ಎಲ್ಲಿದಾವ ಸಿದ್ಧಾರೂಢ? ಬ್ಯಾಡ ಬಿಡು, ಇಟ್ಕೊಂತ ಆಮೇಲೆ ಕೊಡ್ತೀನಿ. ಓಕೆ.
ಅಯ್ಯ ನಿನ್ ಹೆಣ ಎತ್ತಲಿ, ನಿನ್ ಬಕ್ಬಾರ್ ಬಿಡ್ಲಿ.
ತಗೊಳ್ಳೆ ತಗೊಳ್ಳೆ, ಏನ್ ಬೇಕು ತಗೊಳ್ಳೆ. ಕಿಡ್ನಿ ಬೇಕಾ, ಲಿವರ್ ಬೇಕಾ, ಕಿತ್ಕೊಳ್ಳೆ, ಎಣಿಸೆಣಿಸಿ ಕಿತ್ಕೊಳ್ಳೆ.
ವಲ್ಲ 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 ಬ್ಯಾಡು.
ನಿನ್ನ ಸಾರು ತಿನ್ನದ ನನ್ನ ನಾಲಿಗೆ ಕೂಡ ದಂಡ, ಕಿತ್ಕೊಳ್ಳೆ ನಾಲಿಗೆ ದಂಡ. ಕೈ ಕಾಲು ಸಕಲಾಕ ಸರ್ಪ್ರೈಸ್ ಕಣೆ ನನ್ನವ್ಗೆ, ನಿನ್ನೊಳಗೈಕ್ಯದ ಚಾನ್ಸ್ ಕೊಟ್ರೆ ಗುಡ್ ಬೈ ಕಣೆ ಈ ಮಂಗೆ. ಕಿತ್ಕೊಳ್ಳೆ.
3 ದಿವಸ ಆತು ಬೀದಿ ಬೀದಿ ಅನ್ನಂಗಿಲ್ಲ, ಓಣ್ ಓಣ ಅನ್ನಂಗಿಲ್ಲ, ಗಲ್ ಗಲ್ ಅನ್ನಂಗಿಲ್ಲ, ಎಲ್ಲ ಕಡೆ ಸುತ್ತಾಡ್ಬಿಟ್ಟು ಎಲ್ಲಿ ಹೋಗಿದ್ದಿ ಬಕ್ಬಾರ್ ಬಿ ಸಾಯಕ?
ಭಕ್ತರು ಮಾಡದ ತಿನಿಸುಗಳಿಲ್ಲ ಮುಕ್ತಿ ಪಡೆಯಲು ಎಲ್ಲಿ. ನಮ್ಮಣ್ಣ ಜೂನಿಯರ್ ಉಪೇಂದ್ರ ಅಲ್ಲ, ಅದಕ್ಕೆ ಊರು ಪೆದ್ ಬಿಡ್ತಿಲ್ಲ.
ಎತ್ತು ಬಿಡ್ತೇನೆ ನಿನ್ ಉರುಪ ಮನಸ್ ಅನ್ಕ. ಎಲ್ಲಿಗೋಗಿದ್ದಿ?
ನಾನ ಅವ ಬೆನ್ನತ್ತೇನಲ್ಲ, ನಿನ್ನ ಮದುವೆ ಅಕ್ಕನಂತ.
ಹ್ಮ್. ಯಾವ ಯಾವ
ಇಟ್ಟೆ
ಕಿಟ್ಟ?
ಇಟ್ಟೆ
ಯಾವ ಕಿಟ್ಟ?
ಅವ ಇಟ್ಟೆ ಇಟ್ಟೆ ಕಿಟ್ಟೆ ಅಲ್ಲ ಇಟ್ಟೆ
ವಿಟ್ಟ.
ವಿಟ್ಟೆ ಅಲ್ಲ ಅವನು ಅವನವ ಅಂಗನವಾಡಿ ಇಟ್ಟೆ ಅವ ದರಿದ್ರ ನಮಗ.
ಹ್ಮ್.
ಏ ಯವ್ವ, ನಿನ್ನ ಕಾಲು ಬೀಳ್ತನೆ ಯವ್ವ,
ಹ್ಮ್.
ಯಾಕ ನಿನ್ನ ಕೈ ಮುಗಿತ್ನೆ ಯವ್ವ,
ಯಾಕ ಇಟ್ಲ ನೋಡ ಯಾಕ
ನನ್ನ ಮದುವೆಯಾಗ ನನ್ನ ತಾಯಿ.
ನಿನ್ನ ಮದ್ವೆ ಯಾಕೆ ನನ್ನ ರಾಜ? ಹೌದ, ನೀನು ಭಾಳ್ ಭಾಳ ಅದೇನೇನೋ ಮಾತಾಡಕತ್ತಿದ್ದಲ್ಲ, ಏನದೆಲ್ಲ?
ಕನ್ನಡದಾಗ ಇಂಗ್ಲೀಷ್ ಅಂತಾರ ಅದಕ್ಕೆ.
ಕನ್ನಡದಾಗ ಇಂಗ್ಲೀಷ್ ಅಂತಾರ? ಅಂದ್ರ ಏನ್ ಕೇಳಿದ್ರೆ ಹೇಳ್ತಿ?
ಚಲೋ ಶಾಣೆ ಮಗನ ಕೇಳಕತ್ತೀನಿ, ಕೇಳ ಬೇಕಾದ ಕೇಳು, ದುನಿಯಾ ಕೇಳು.
ಮತ್ತ ಅವ್ವಾಗ ಏನಂತಾರ?
ಅನ್ನಕ್ ಬಂದ್ರ ಅನ್ರಿ, ಇಲ್ಲಕ ಸುಮ್ ಕುಂದ್ರಿ. ಇಂಗ್ಲೀಷ್ನಾಗ ಅವಾಗ ಹೆಂಗ ಅಂತಾರ?
ಮತ್ತ ಅಪ್ಪ ಏನಂತಾರ? ಇಟ್ಟು ತ್ರಾಸ ಅನ್ಭವಿಸ್ಬೇಕಾ ಇದು ನನ್ನಕ?
ತ್ರಾಸ್ ಮಾಡಿದಾಗ ಅವ್ವ ಅವ್ವ ಅಪ್ಪ ಇಬ್ರು ಹೊರಗೆ ಬರ್ತಾರೆ, ಈ ಕಡೆ ಬರಲ್ಲ.
ಹೌದಾ? ಮತ್ ಕಾಕಾಗ ಏನಂತಾರ?
ಇದು ಒಂದು ಬರೋಬ್ಬರಿ ಅಂದ್ರಿ ನೋಡು.
ನಿನ್ ಜೋಡಿ ಟ್ರೈನಿಂಗ್ ಆಗೈತ್ ನೋಡೋರ್ಗ. ಮತ್ತ ಅವ್ವನ್ ಚಿಕ್ಕಪ್ಪನ್ ತಂಗಿ ತಮ್ಮನ್ ತಂಗಿ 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 ಮಗಳಿಗೆ ಏನಂತಾರ?
ಈ ಇದನ್ನ ಹೇಳ್ರಿ ನೋಡೋಣ ಹಂಗಾರ. ಹೇಳ್ರಿ ಹೇಳ್ರಿ. ನಂದ ಮೆಜಾರಿಟಿ ಐತಿ ಈಗ. ಇನ್ನೊಮ್ಮೆ ಕೇಳೋದು ಏನು?
ಅವನಪ್ಪನ್ ತಂಗಿ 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 ಮಗಳಿಗೆ ಏನಂತಾರ?
ಇದು ಭಾಳ ಉದ್ದಾಸ್ ನಡಬರ್ಕೊಂತ ತುಣ್ಸ್
ಹೋಗ್ಲಿ ಬಿಡಪ್ಪ.
ಚಿಗ ದೊಡ್ಡಪ್ಪನ ಮಗಳೇ ಇಸ್.
ಇಷ್ಟ
ಎಲ್ಲ ಸರಳ ಆದ್ಮೇಲೆ ಇಷ್ಟ ಕಲಿಬೇಕಾರ ಕೋಟಿ ವಿದ್ಯೆ ಕಲ್ತ ಮ್ಯಾಗ ಕೋಟಿ ವಿದ್ಯೆ ಅದು.
ಅಂದ್ರ ನಾನು ಕಲ್ತೆ. ನಾ ಹೇಳಿ
ಏನು ಹೇಳು. ಸದ್ದು ಬೇಡ ಈಗ ಒಟ್ಟ ಒಲ್ನ
ಬೇಡ. ಮತ್ತೆ ಯಾವಾಗ?
ಮಿಕ್ಕೈತ್ ನಂದು.
ನನಗೀಗ ಹುರುಪ ಬಂದೈತಿ.
ನಿನಗೆ ಬಂದ ನನಗೆ ಬರ್ಬೇಕಲ್ಲ.
ನನಗ್ ಬಂದೈತಲ್ಲ.
ಹ್ಞೂ ಬಾ, ಸುಮ್ಮರ ಇರುವ ಮರ.
ಕೇಳಿ, ಇದಕ್ಕೇನಂತಾರ?
ಕೇಳ. ಇದು ಜಾಕೆಟಸ್,
ಮತ್ತೆ ಇದಕ್ಕೇನಂತಾರ?
ಇದು ಅಂಗೀಸ್.
ಇದಕ್ಕೇನಂತಾರ?
ಏ ಅರ್ಜೆಂಟ್ ಬೆಲ್ಟಾಸ್ ಚೆಕ್ ಮಾಡ ಕುಲ್ಲ ಕುಲ್ಲಾಸ್.
ಹೌದಾ? ಮತ್ತ ಇದು
ಟಾಯ್ಸ್ ಟಾಯ್ಸ್
4 ದಿವಸ ಆತು ಹೋಗ್ದಾಕಿ ಜಂಪರ್ ಕಾಣವಲ್ತಂತ ನಾ ಹುಡ್ಕಾಡತ್ತೀನಿ. ಹಾಕಮ್ಮ ಟಾಯ್ಸ್ ಟಾಯ್ಸ್ ಅಂತ ಟಾಯ್ಸ್ ಮಾರ್ಯಾವ ನಾ ಒಯ್ದೊಂದು.
ಎಲ್ಲಾರು ಇಸ್ತ್ರಿ ಮಾಡಿ ಹಾಕೊಂತಾರ, ನಾ ಹಂಗ ಇಟ್ಕೊಂಡಿನಿ.
ಈಗ ಈಗ ನಾ ಹೇಳಿ, ನಾ ಹೇಳಿ.
ಜಳಕಾರ ಮಾಡಿಲ್ಲ ಯವ್ವ. ಹ್ಞೂ ಹತ್ತಾರು ವರ್ಷ ತಗೋ ನೋಡ್ತೇನ.
ಏಯ್ ನಂದೈತದ. ನಾ ಹೇಳಿ,
ಏನ್ರ ಹೇಳ್ಯವ್ವ, ಊಟ ಹೋಗಲ್ಲ ನೋಡಿ ನನಗೆ. ಯಾಕೆ ಗಂಡಸರ ಕಂಡಿ ಇಲ್ಲಿ ಎಲ್ಲಾರ?
ನಾನು ಇಂಗ್ಲೀಷ್ ಕಲ್ತೀನಿ, ಅದನ್ನ ಹೇಳ್ತೀನಿ ಕೇಳ.
ನಾ ಮೈ ಮೇಲೆ ಬೀಳ್ಬೇಕು, ತಾನ ಬಂದು ಮೈ ಮೇಲೆ ಬರ್ತಾಳ ಹೇಳು.
ನೀ ಏನಾನ ಮೈ ಮೇಲೆ ಬಿಡ್ಬೇಕನ್ಸತ್, ನಾ ಏನ್ ಮಾಡ್ಲಿ?
ಚೆಲ್ಲಿತು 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 ಪಾಯಸ ಚೆಲ್ಲಿತು.
ಈಗ ನಾ ಹೇಳ್ತೀನಿ ನೋಡ, ಪಕ್ಕ ಇಂಗ್ಲೀಷ್ ಕಲ್ತೀನಿ ನೋಡ.
ಹ್ಞೂ
ಇದು ಹಣೀಸು, ಇದು ಕಣ್ಣಾಸು, ಇದು ಬಾಯಿಸು, ಇದು ಎದೀಸು, ಇದು ಹೊಟ್ಟೀಸು.
ಅದು ಬುರ್ಬುಸ್ ಅಪಾಯಕಾರಿ ಜಾಗ, ಭಾಳ ದೂರ.
ನಂದು ಕೆರಿಯಾವು.
ಅಲ್ಲ, ನಾ ಇಂಗ್ಲಿಷ್ ಕಲ್ತಿದ್ದು ಹೇಳಕತ್ತೀನಿ.
ಯಾ ಇಂಗ್ಲೀಷ್ ಕಲ್ತೀಯ? ನಿನ್ನ ಮುಂದೆ ನಾಟಕ ನಾ ಮಾಡಕತ್ತೀನಿ, ಇಂಗ್ಲೀಷ್ ಬಲಾರ್ದ ನಾನು.
ಹೋಗ್ಲಿ ಬಿಡಪ್ಪ,
ಎಲ್ಲಿ ಎಲ್ಲಿ ಬಿಡ್ಲಿ?
ನೀನ ಹಿಡ್ಕೊಂಡಿಲ್ಲ, ಎಲ್ಲಿ ಬಿಡ್ತಿ?
ಈಗ ನನಗೆ ಕನ್ಫರ್ಮ್ ಮಾಡು, ನನ್ನ ಮದುವೆಕ್ಕೆ ಇಟ್ಟೆನ ಮದುವೆಕ್ಕೆ?
ಏನಂತ? ನಾನಾ?
ಲವ್ ಮಾಡಕ್ ಬಂದೀನಿ, ತಾ ನೋಡಿದ್ರೆ ವಿಟ್ಟೆ ಮದುವೆ ವಿಟ್ಟೆ ಮದುವೆ.
ಏಯ್ ಅಣ್ಣ ಅಕ್ಕನವ, ಅಣ್ಣಗೆ ಹೆಂಗ್ ಮದುವೆ ಆಗ್ ಬರ್ತೈತಿ? ನಮ್ ದೊಡ್ಡಮ್ಮನ ಮಗ ಅದಾನವ.
ಓ ಇವ ಕಡೆ ಪಿಂಡ್ರಿ ಮಗ ಇವ, ನಾನು ನೆನಪ ಇಲ್ಲ ನನಗ.
ಏನದ ಕಡೆ ಪಿಂಡ್ರಿ ಮಗ?
ಇನ್ನೊಬ್ಬ ಅದನ್ನು ಓಯಪ್ಪ,
ಹೌದಾ?
ತಾನು ಕೈ ಮಾಡ್ತೊಂಡು ನೀನು ಮಿಕ್ಕಿದ ಪಿಂಡ್ರಿ ಮಗನೇ, ನಿಂದ ಹೇಳಕ್ ಒಲ್ಲೆ.
ಹೋಗ್ಲಿ ಬಿಡ. ಈಗೇನ ನಾ ಯಾರ ಮದುವೆ ಆಕನಂತ ಹೇಳಿ?
ನನಗೆ ಕನ್ಫರ್ಮ್ ಆಗಿ ಹೇಳು, ಯಾಕಂದ್ರೆ ಅವಂಗೂ ಮೋಸ, ಯಾಕಂದ್ರೆ ನನ್ನ ಪ್ರಾಣ ಸ್ನೇಹಿತ ಅವ, ಅವಂಗೂ ಮೋಸ ಮಾಡಕ್ ನಾನು ತಯಾರಿಲ್ಲ.
ಏನಂತ?
ಯಾಕ ದೋಸ್ತ್ಯಾಗ ದೋಖಾ ತಿಂದ ಅಂತೇಳಿ ನನ್ನ ಹೆಸರು ಕೆಡಬಾರ್ದು.
ಅಮ್ಮ ಅದಲ್ಲಮ್ಮ, ಬಂಗಾರ, ಚಿನ್ನು, ಮುದ್ದು.
ಅಯ್ಯೋ ಯವ್ವ, ಈಗ ಏನು ಬ್ಯಾಡ, ಈಗ ರೊಮ್ಯಾಂಟಿಕ್ ಹಾಕೋ ಮರಾಯ. ಆಕಿ ಚಾರ್ಜ್ ಹಾಕಲ್ಲ, ರೀಚಾರ್ಜ್ ಹಾಕಿರ್ತೀನಿ ನೋಡ, ನೆಟ್ ಖಾಲಿ ಆತಿ, ಏನ್ ಮಾಡ್ಲಿ ಹೇಳ, ಕನ್ಫರ್ಮ್ ಆಗಿ ಹೇಳು.
ನಾನಂದ್ರೂ ನಿನ್ನ ಇಷ್ಟಪಟ್ಟಿನ ಮಾರಾಯ, ಆದ್ರೆ ನಿನ್ ದೋಸ್ತ ನನ್ನ ಇಷ್ಟಪಡತನ ಏನ್ ಮಾಡ್ಲಿ? ಅದಕ್ಕೆ ನಿನ್ನ ಉತ್ತರ ಕೊಡು.
ನನ್ನ ದೋಸ್ತ ನಿನ್ನ ಬೆನ್ನ ಹತ್ಯಾನ,
ನಾನ್ ನಿನ್ನ ಬೆನ್ನತ್ತೇನೆ,
ಎಲ್ಲಿ ಅವು ಹೇಳಿದಂಗೆ ತಿಂಗಳದಾಗ 10 ದಿವ್ಸ ಪಾಳ್ಯಾಗತ್ತನಂತ ನಾ ಅಂತೀನಿ. ಸೋಮರ್, ನೀನು ನನ್ನ ಮದುವೆ ಆಗೋದು ಗ್ಯಾರಂಟಿ ಐತೆ?
ಗ್ಯಾರಂಟಿ ಐತ್ ನೋಡ.
ಅವಂಗ ಹಳ್ಳನ ಕೊಡ್ತೀನಿ ಸೋಮರ್. ನೀ ಏನ್ ಬಂದವ
ಹಾ ಯವ್ವ.
ಮಾರಿ ಮಾರಿ ತೋರ್ಸ್ಬೇಡ, ಮಾರಿ ತೋರ್ಸ್ಬೇಡ. ಹುಡುಗಿರಿಗೆ ನಾನೇ ರಾಜ ನಾನು, ಹುಡುಗರಿಗೆ ಕದಿಮ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಶಬಬಾಬ ಶಬಬಾಬ ಶಬರಿಬ ಶಬಬಾಬ ಶಬಬಾಬ ಶಬರಿಬ ಕೇಳಿ ನನ್ನ ಪ್ರೇಮಿಗಳೇ, ಈ ಪ್ರೀತಿ ಅಭಿಮಾನ ಎಂದೆಂದೂ ನಿಮ್ಮದು. ಯಾರೇ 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 ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ.